ಟೆಸ್ಟ್ ಕಿಟ್ ಮೂಲಕ ನೀವು ಯಾವತ್ತು ಸಂಭೋಗ ಮಾಡೋದು ಅಥವಾ ಲೈಂಗಿಕ ಕ್ರಿಯೆ ಹೊಂದಿದ್ರೆ ಅಥವಾ ಸೆಕ್ಸ್ ಮಾಡಿದ್ರೆ ಪ್ರೆಗ್ನೆಂಟ್ ಆಗ್ತಾರೆ ಅಂತಕ್ಕಂಥದ್ದಕ್ಕೂ ಕೂಡ ಒಂದು ಕಿಟ್ ಇದೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಇದ್ರ ಬಗ್ಗೆ ಬಹುಶಃ ತುಂಬ ಜನಕ್ಕೆ ಗೊತ್ತಿಲ್ಲ ಅನ್ನೋ ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ.
ಮುಂದೆ ಬರ್ರ, ಮುಂದೆ ಬರ್ರ.
ನಮಸ್ಕಾರ ಸ್ನೇಹಿತರೆ, ಖಂಡಿತವಾಗ್ಲೂ ಈ ಒಂದು ಸಬ್ಜೆಕ್ಟ್ ಎಷ್ಟೋ ಜನಕ್ಕೆ, ಬಹುತೇಕ 99% ಜನಕ್ಕೆ ಗೊತ್ತಿರಲ್ಲ. ಹಾಗಾಗಿ ನಿಮಗೆ ಈ ಒಂದು ಕಿಟ್ ಬಗ್ಗೆ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಇದರ ಹೆಸರು OVULATION KIT ಅಂತ. ಓವ್ಯುಲೇಷನ್ ಅಂತಕ್ಕಂಥದ್ದು ಅಂಡಾಣೋತ್ಪತ್ತಿ, ಅಂಡೋತ್ಪತ್ತಿ ಅಂತಲೂ ಕರೀತಾರೆ. ಇದರ ಅರ್ಥ ಇದು ಯಾವ ರೀತಿ ವರ್ಕ್ ಆಗುತ್ತೆ, ಸ್ಟ್ರಿಪ್ಸು ಯಾವ ರೀತಿ ನಿಮಗೆ ಕೆಲಸ ಮಾಡುತ್ತೆ ಅಂದರೆ, ಹೆಣ್ಮಕ್ಳು ಋತುಸ್ರಾವ ಏನಾಗುತ್ತೆ, ಈಗ ನಾವು ಒಂದು ಡೇಟ್ ವೈಸ್ ಹೋಗೋದಾದ್ರೆ 1ನೇ ತಾರೀಕು ಅವರಿಗೆ ಮೆನ್ಸ್ಟ್ರುಯಲ್ ಪೀರಿಯಡ್, ಈಗ 1ನೇ ತಾರೀಕು ಡೇಟ್ ಆಗಿದೆ ಅಥವಾ ಮೆನ್ಸಸ್ ಆಗಿದೆ ಅಂತ ಅಂದ್ಕೊಳ್ಳಿ. ಸೊ ಅವತ್ತಿಂದ ಹಿಡಿದು 7, 8, 10ನೇ ದಿನದ ತನಕ ಸಮ್ಟೈಮ್ಸ್ ಕೆಲವರಿಗೆ 5-6 ದಿನ ಬ್ಲೀಡಿಂಗ್ ಆಗ್ಬೋದು, 6-7 ದಿನದ ತನಕ, 10 ದಿವಸ ತನಕ, 15 ದಿವಸದ ತನಕ ಆಗೋರು ತುಂಬ ಜನ ಇದ್ದಾರೆ, ನಮಗೆ ಗೊತ್ತಿದೆ. ಸೊ ಈಗಿರುವಾಗ ಮ್ಯಾಕ್ಸಿಮಮ್ 5-10 ಡೇಸ್ ಇರುತ್ತೆ. ಸೊ ಅಂಡಾಣೋತ್ಪತ್ತಿ ಯಾವಾಗ ಆಗುತ್ತೆ ಹೆಣ್ಮಕ್ಳಿಗೆ? ಯಾಕಂದರೆ ಗಂಡಸರ ವೀರ್ಯಾಣುಗಳು ಅಲ್ಲಿ ಗರ್ಭಕೋಶದ ಮೂಲಕ ಪ್ರವೇಶ ಹೊಂದಿ ಆ ಹೆಣ್ಣು ಮಗುವಿನ ಗರ್ಭಕೋಶದಲ್ಲಿ ಇರ್ತಕ್ಕಂತಹ ಅಂಡಾಣೋತ್ಪತ್ತಿ ಯಾವಾಗ ಆಗುತ್ತೆ, ಆ ಅಂಡಾಣು ಗಂಡಸಿನ ವೀರ್ಯಾಣು ಜೊತೆ ಬೆರೆತಾಗ ಮಾತ್ರ ಗರ್ಭಧಾರಣೆ ಆಗೋದು ಅಥವಾ ಮಕ್ಕಳಾಗೋದು. ಈ ಎಲ್ಲ ಪ್ರಕ್ರಿಯೆ ಕೂಡ ಯಾವ ರೀತಿ ಆಗುತ್ತೆ ಇದ್ರ ಬಗ್ಗೆ ತಿಳ್ಕೊಬೇಕಾಗತ್ತೆ ನೀವು. ಖಂಡಿತವಾಗ್ಲೂ ಅವ್ರಿಗೆ ಪೀರಿಯಡ್ಸ್ ಆಗಿ ಪೀರಿಯಡ್ ನಿಂತು ಬ್ಲೀಡಿಂಗ್ ನಿಂತು ಆದಮೇಲೆ ಅವತ್ತಿಂದ ನೆಕ್ಸ್ಟ್ ಪೀರಿಯಡ್ ಆಗೋ ತನಕ ನೀವು ಸಂಭೋಗ ಮಾಡ್ತಾ ಇದ್ರೆ ಮಕ್ಕಳಾಗುತ್ತಾ, ಯಾವತ್ತು ಮಾಡಬೇಕು? ಖಂಡಿತವಾಗ್ಲೂ ಇದನ್ನು ನೀವೆಲ್ಲರೂ ತಿಳ್ಕೊಬೇಕು. ತುಂಬ ಜನ ನಮಗೆ ಮಕ್ಕಳಾಗಿಲ್ಲ ಅಂತ ಅಂದ್ಕೊಳ್ಳೋದು, ಮಕ್ಕಳು ಹೆಂಗೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಕಾಮನ್ ನಾಲೆಜ್ ಕೂಡ ಇರಲ್ಲ. ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಡೆಫಿನೆಟಾಗಿ ಇದು ನಿಮಗೆಲ್ರಿಗೂ ಯೂಸ್ಫುಲ್ ಆಗುತ್ತೆ ಅನ್ನೋ ಒಂದು ಭಾವನೆ ಮೇಲೆ ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಇದೊಂದು OVULATION KIT ಅಂತ, ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಪೀರಿಯಡ್ಸ್ 1ನೇ ತಾರೀಕು ಆಯಿತು ಅಂದರೆ 5-6ನೇ ತಾರೀಕು ತನಕನೂ ಬ್ಲೀಡಿಂಗ್ ಆಗುತ್ತೆ, ಸಮ್ಟೈಮ್ಸ್ 10ಕ್ಕೂ ಆಗಬಹುದು. ಬಟ್ ಓವ್ಯುಲೇಷನ್ ಪೀರಿಯಡ್ ಅನ್ನೋದು ಅಂದರೆ ಹೆಣ್ಣು ಮಕ್ಕಳ ಅಂಡಾಣೋತ್ಪತ್ತಿ ಯಾವಾಗ ಆಗುತ್ತೆ ಅಂದರೆ ಜನರಲಾಗಿ ಒಂದು 5ರಿಂದ 10 ದಿವಸ, max to max 5 to 10 days ಅಷ್ಟೇ ಇರೋದು. ಆ ಒಂದು ಸಮಯದಲ್ಲಿ ಮಾತ್ರ ಅಂಡಾಣೋತ್ಪತ್ತಿ ಆಗುತ್ತೆ. ಆಗ ನೀವು ಸಂಭೋಗ ಮಾಡಿದ ಸಮಯದಲ್ಲಿ ಗಂಡಸಿನ ವೀರ್ಯಾಣು ಹೋಗಿ ಬೆರೆತಾಗ ಅಲ್ಲಿ ಗರ್ಭಧಾರಣೆ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಒಂದು OVULATION KIT ನಿಮಗೆ ಹಂಗೆ ಪ್ರಾಮುಖ್ಯವಾಗಿ ಪ್ರೆಗ್ನೆಂಟ್ ಆಗಲಿಕ್ಕೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಇದ್ರೊಳಗಡೆ 5 ಸ್ಟ್ರಿಪ್ ಇರುತ್ತೆ. ಇದನ್ನು ನೀವು ಯಾವಾಗ ಚೆಕ್ ಮಾಡಬೇಕು ಅಂದರೆ, ಇದು ಯಾವ ರೀತಿ ವರ್ಕ್ ಆಗುತ್ತೆ, ಇದು ಏನು ಬೆನಿಫಿಟ್ ಅಂದರೆ, ನಿಮ್ಮ ಓವ್ಯುಲೇಷನ್, ನಿಮ್ಮ ಅಂಡಾಣೋತ್ಪತ್ತಿ ಯಾವಾಗ ಆಗುತ್ತೆ ಅಂತಕ್ಕಂಥದ್ದನ್ನ ಈ ಒಂದು ಕಿಟ್ಟಲ್ಲಿರೋ 5 ಟೆಸ್ಟ್ ಕಿಟ್ ಅಥವಾ ಯೂನಿಟ್ಗಳು ನಿಮಗೆ ರಿಸಲ್ಟ್ ಕೊಡುತ್ತೆ. ಅದು ಯಾವ ರೀತಿ ಇರುತ್ತೆ ಏನು ಓಪನ್ ಮಾಡೇ ನಿಮಗೆ ತೋರಿಸೋ ಒಂದು ಪ್ರಯತ್ನ ಮಾಡ್ತೇನೆ. ಸೊ ಸೇಮ್ ನೀವು ಗಮನಿಸಿದ್ರೆ ಯಾವ ರೀತಿ ನಿಮಗೆ Urine pregnancy kit UPT ಬರುತ್ತಲ್ಲ, ಅದೇ ಥರ 5 ಕಿಟ್ ಇರುತ್ತೆ ಇದ್ರೊಳಗಡೆ, ಈ ಬಾಕ್ಸ್ ಒಳಗಡೆ. ಸೊ OVULATION KIT ಅಂತ ನೀವು ಎಲ್ಲಾದರೂ ಮೆಡಿಕಲ್ ಸ್ಟೋರ್ಗಳಲ್ಲಿ ಕೇಳಿದ್ರೆ ಸಿಗುತ್ತೆ OVULATION KIT. So each kit ಕೂಡ ಈ ರೀತಿ ಪ್ಯಾಕ್ಡ್ ಆಗಿರುತ್ತೆ. ಸೇಮ್ ನಿಮಗೆ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಹೆಂಗೆ ಮಾಡ್ತೀರೋ ಅದೇ ರೀತಿ ಮಾಡೋದು. ಇದನ್ನು ಮಧ್ಯಾಹ್ನದ ನಂತರ ನಿಮ್ಮ ಯೂರಿನನ್ನು ಇಲ್ಲಿ ನಾನೆಲ್ಲ ಮೆನ್ಷನ್ ಮಾಡಿ ತೋರಿಸಿರ್ತೀನಿ. ಎಸ್ ಅನ್ನೋ ಒಂದು ಜಾಗ ಇದೆ, ಅಲ್ಲಿ ಹಾಕ್ತಂದರೆ ಇಲ್ಲಿ 3 ಆಪ್ಷನ್ಸ್, 3 ರಿಸಲ್ಟ್ ಬರುತ್ತೆ. ಒಂದು ಬಂದರೆ ಸಿ ಅನ್ನೋದು ಪಿಂಕ್ ಆಗ್ಬೋದು, ಅಥವಾ CT ಅನ್ನೋದು ಪಿಂಕ್ ಆಗ್ಬೋದು, ಅಥವಾ ಏನೂ ಬರದಲ್ಲೇ ಇರ್ಬೋದು. ಸಿ ಅನ್ನೋದು ಪಿಂಕ್ ಆಯ್ತಂದರೆ ನಿಮ್ಮ ಫರ್ಟಿಲಿಟಿ, ಫರ್ಟಿಲ್ ಅಂದರೆ ನೀವು ಗರ್ಭಧಾರಣೆ ಹೊಂದಲಿಕ್ಕೆ ಅಥವಾ ಅಂಡಾಣೋತ್ಪತ್ತಿ ಆಗಲಿಕ್ಕೆ ಇದು ಸಮಯ, ಸೂಕ್ತ ಸಮಯ ಅಲ್ಲ ಅಂತ ಅರ್ಥ. ಅದಾದಮೇಲೆ 1 ಡೇ ಅಥವಾ 2 ಡೇಸ್ ಬಿಟ್ಟು ಚೆಕ್ ಮಾಡಿ. ಬೆಟರ್ ನೀವು 8 ಪೀರಿಯಡ್ಸ್ ಆಗಿ 8 ಅಥವಾ 9 10ನೇ ದಿನದಿಂದ ಶುರು ಮಾಡಿ 10, 12, 13, 14, 15, 16, 18, 20 ತನಕ ಕೂಡ ಚೆಕ್ ಮಾಡ್ಬೋದು. ಮೇ ಬಿ ಇದನ್ನು ನೀವು ಚೆಕ್ ಮಾಡ್ತೀರಿ 10ನೇ ತಾರೀಕು, ಆವಾಗ ಒಂದು ಸಿನಲ್ಲಿ ಬರುತ್ತೆ, ಅಥವಾ ಅದರ ನೆಕ್ಸ್ಟ್ ಡೇ ಅಥವಾ ಆಲ್ಟರ್ನೇಟ್ ಡೇಸ್ ಬಿಟ್ಟು ಚೆಕ್ ಮಾಡಿದಾಗ ಟಿ ಮತ್ತು ಸಿ ಎರಡೂ ಕೂಡ ಪಿಂಕ್ ಆದರೆ ಆಗ ಫರ್ಟಿಲಿಟಿ ಅಥವಾ ಗರ್ಭಕೋಶದ ದ್ವಾರ, ಫರ್ಟಿಲ್ ವಿಂಡೋ ಅಂತ ಕರೀತಾರೆ. ಆ ಗರ್ಭಕೋಶದ ಒಳಗಡೆ ಅಂಡಾಣುತ್ಪತ್ತಿ ಆಗಿರುತ್ತೆ, ಆಗ ಆ ಒಂದು ವಿಂಡೋ ಓಪನ್ ಆಗುತ್ತೆ. ಅದು 5 to 10 days ಇರುತ್ತೆ ಅಂತ ಹೇಳ್ತಾರೆ. ಕೆಲವರು ಹೇಳೋ ಪ್ರಕಾರ, ಕೆಲವು ಡಾಕ್ಟ್ರುಗಳು ಹೇಳೋದು 5 ಡೇಸ್ ಇರುತ್ತೆ ಅಂತ. ಸೊ 5 ಡೇಸೇ ಅಂದ್ಕೊಳ್ಳಿ. ಆ 5 ಡೇಸ್ ವಿಂಡೋ ಓಪನ್ ಆದ ಸಮಯದಲ್ಲಿ ನಿಮ್ಮ ವೀರ್ಯಾಣು ಏನಾದರೂ ಆ ಅಂಡಾಣು ಜೊತೆ ಬೆರೆತಾಗ ಡೆಫಿನೆಟಾಗಿ 100% ನಿಮಗೆ ಮಕ್ಕಳಾಗೋ ಚಾನ್ಸಸ್ ಇರುತ್ತೆ ಅಂತಕ್ಕಂಥದ್ದು ಈ ಒಂದು OVULATION KIT ನಿಮಗೆ ಗೊತ್ತಾಗುತ್ತೆ. ಸೊ ಈ ರೀತಿಯಾಗಿ ನೀವು ಇದನ್ನು ಕನ್ಫರ್ಮ್ ಮಾಡಿಕೊಂಡು ಮೇ ಬಿ ಮಧ್ಯಾಹ್ನ ನೀವು ಚೆಕ್ ಮಾಡಿ ಸಂಜೆ ಅಥವಾ ಮಿಡ್ ನೈಟ್ ಯಾವಾಗಾದ್ರು ಸಂಭೋಗ ಮಾಡ್ತಂದರೆ 100% ಆಗ ನಿಮಗೆ ಗರ್ಭಧಾರಣೆ ಆಗಲಿಕ್ಕೆ ಚಾನ್ಸಸ್ಸು ಮೋರ್ ಇರುತ್ತೆ, ಜಾಸ್ತಿ ಇರುತ್ತೆ. ಈ ರೀತಿಯಾಗಿ ನೀವು ಚೆಕ್ ಮಾಡ್ಕೋಬೋದು. ಇದಲ್ದಲೆ ಏನು ಬಂದಿಲ್ಲ ಅಂದರೆ ಇನ್ವ್ಯಾಲಿಡು, ಮತ್ತೆ ನೀವು ಚೆಕ್ ಮಾಡ್ಬೋದು. ಫಸ್ಟು ನಿಮಗೆ ಸಿ ಬರುತ್ತೆ, ಆಗ ಇನ್ನೂ ಫರ್ಟಿಲ್ ವಿಂಡೋ ಓಪನ್ ಆಗಿರಲ್ಲ. ಸೆಕೆಂಡ್ ಒನ್ನು 2 ಟಿಕ್ಕು ಅಥವಾ ಪಿಂಕ್ ಕಲರ್ ಬಂತಂದರೆ 100% ಇವಾಗ ಗರ್ಭಧಾರಣೆ ಮಾಡಲಿಕ್ಕೆ ಅಥವಾ ಅಂಡಾಣೋತ್ಪತ್ತಿ ಆಗಿದೆ ಅಂತ ಒಂದು ಸೈನ್, ಅದು ಅರ್ಥ ಆಗುತ್ತೆ ನಿಮಗೆ. ಸೊ ಥರ್ಡ್ ಒನ್ನು ಇನ್ವ್ಯಾಲಿಡ್ ಬಂದರೆ ನೆಕ್ಸ್ಟ್ ಡೇ ಅಥವಾ ಅದರ ನೆಕ್ಸ್ಟ್ ಡೇ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ OVULATION KITನ್ನು ನೀವು ಬಳಸ್ಬೋದು. ಸೊ ನೀವು ಇದನ್ನು 5 ಕಿಟ್ ಇರೋದನ್ನು ಪರ್ಫೆಕ್ಟಾಗಿ ನೀವು 10ನೇ ಡೇಟಾಗಿ 10ನೇ ದಿನ ಆದಮೇಲೆ ಬಳಸೋಕ್ಕೆ ಶುರು ಮಾಡಿ, 10, 11 ಯೂಸ್ ಮಾಡಿ ಅಥವಾ 12, 13 ಈ ರೀತಿ ಒಂದು 10th day ನಂತರ ಒಂದು 5 ಡೇಸ್ ಅಥವಾ 10 ಡೇಸ್ ಇನ್ ಬಿಟ್ವೀನಲ್ಲಿ ಚೆಕ್ ಮಾಡಿ. ನೀವು ಅದಾದಮೇಲೆ ಸಂಭೋಗ ಅಥವಾ ಲೈಂಗಿಕ ಕ್ರಿಯೆ ಅಥವಾ ಸೆಕ್ಸ್ ಮಾಡಿದ್ರೆ 100% ಪ್ರೆಗ್ನೆಂಟ್ ಆಗಲಿಕ್ಕೆ ಇದು ಹೆಲ್ಪ್ಫುಲ್ ಆಗ್ಬೋದು ಅಂತಕ್ಕಂಥದ್ದು ಈ ಒಂದು OVULATION KITಟಿಂದ ಕನ್ಫರ್ಮ್ ಆಗುತ್ತೆ. ಹಾಗಾಗಿ ನೀವು ಈ ಒಂದು OVULATION KITನ ಬಳಸಿ ನೀವು 100% ಪ್ರೆಗ್ನೆಂಟ್ ಆಗಲಿಕ್ಕೆ ಹೆಲ್ಪ್ ಆಗ್ಬೋದು. ಅದ್ರ ಜೊತೆಗೆ ಪ್ರೆಗ್ನೆನ್ಸಿ ಆಗಲಿಕ್ಕೆ ಸಾಕಷ್ಟು ಪ್ರಾಬ್ಲಮ್ಸ್ ಇರುತ್ತೆ. ಇದು ಮೇ ಬಿ ನೀವು ಅಂದ್ಕೊಂಡಿದ್ದೀರ ಬರೀ ಹೆಣ್ಮಕ್ಳಿಂದ ಆಗುತ್ತಾ ಅಥವಾ ಗಂಡು ಮಕ್ಕಳ, ಇಲ್ಲ, ಇಬ್ಬರಲ್ಲೂ ಸಮಸ್ಯೆ ಇದ್ದಾಗ ಪ್ರೆಗ್ನೆಂಟ್ ಆಗಲಿಕ್ಕೆ ಪ್ರಾಬ್ಲಮ್ಸ್ ಇರುತ್ತೆ. ಫರ್ಟಿಲಿಟಿ ಅಂತಕ್ಕಂಥದ್ದು ಹೆಣ್ಮಕ್ಳಲ್ಲಿ ಸಮಸ್ಯೆ ಇರ್ಬೋದು. ಅದೇ ರೀತಿ ಗಂಡಸರಿನ ವೀರ್ಯಾಣುಗಳ ಉತ್ಪತ್ತಿ ಅಥವಾ ಗುಣಮಟ್ಟದ ವೀರ್ಯಾಣುಗಳು ಅದು ಕಾರಣ ಆಗ್ಬೋದು. ನೀವು ಗುಟ್ಕ ಎಣ್ಣೆ ಹೊಡೆಯೋದಾಗ್ಬೋದು, ಗುಟ್ಕಾಗಳಾಗ್ಬೋದು, ಅಥವಾ ಸಿಗರೇಟ್ ಸೇದೋದು, ಇನ್ನಿತರ ದುಶ್ಚಟಗಳಿಂದ ಇದಾಗುತ್ತೆ. ಆಮೇಲೆ ಹೊರಗಡೆ ತಿನ್ನೋ ಪದಾರ್ಥಗಳ ಮೇಲೂ ಕೂಡ ಇದು ಡಿಪೆಂಡ್ ಆಗುತ್ತೆ. ಹೆಣ್ಮಕ್ಳು ಜಾಸ್ತಿ ಕೂಲ್ ಡ್ರಿಂಕ್ಸು, ಕೊಕೊ ಕೋಲಾ, ಪೆಪ್ಸಿ ಈ ರೀತಿ ಕೆಟ್ಟ ಕೆಟ್ಟ ಪದಾರ್ಥಗಳ ಸೇವನೆಯಿಂದ ಕೂಡ ಫರ್ಟಿಲಿಟಿಗೆ ಎಫೆಕ್ಟ್ ಆಗುತ್ತೆ ಅಂತಕ್ಕಂಥದ್ದು ಕೆಲವೊಂದು ಡಾಕ್ಟ್ರುಗಳು ಒಂದು ವಿಚಾರಗಳು. ವಾಟೆವರ್, ಬಹುಶಃ ಈ ಒಂದು ಕಿಟ್ಟಿನ ಮಹತ್ವ ನಿಮಗೆ ಅರ್ಥ ಆಗಿರುತ್ತೆ. ಈ ಒಂದು ಕಿಟ್ನ ಯಾವ ರೀತಿ ಬಳಸೋದು ತಿಳಿಸ್ಕೊಟ್ಟಿದ್ದೀನಿ. ಇದ್ರ ಮೇಲೆ ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ. ಹೆಚ್ಚಿನ ಇನ್ನೂ ಪ್ರೆಗ್ನೆನ್ಸಿಗೆ ಏನೆಲ್ಲ ಕಾರಣಗಳು, ಪ್ರಾಬ್ಲಮ್ ಆಗ್ತಿದೆ, ಯಾಕೆ ಆಗ್ತಿಲ್ಲ ಅಂತಕ್ಕಂಥದ್ದನ್ನ ಸ್ವಲ್ಪ ಡೀಪಾಗಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ 10 ಹಲವು ಇದೇ ರೀತಿ ಹೆಲ್ತ್ ಒಂದಷ್ಟು ವೀಡಿಯೋಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ತಿಳಿಸ್ತಾ, ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.